ಥೂ, ನನಗಂತೂ ಮಕ ನೋಡಕ್ಕೆ ಸರ್ ಬರಲ್ಲ. ಹಾಂ, ನೀಟಾಗಲ ದಬ್ರಿಗೆ ಮಕ ಆಗೈತಿ. ಹ್ಞೂ, ಮಕ ನೋಡಿರಿ, ಮುಷ್ಣಿ ನೋಡಿರೆ ಈಟುದ್ದ ಸಾಗೈತಿ, ಎಂಟಕಾಯಿ ಮುಷ್ಣಿ ಇದ್ದಂಗೆ ಐತಿ. ಹ್ಞೂ, ಸಿಸಿ ಏನು ನೋಡೋಕ್ಕಾಗಲ್ಲ. ಹ್ಞೂ, ಥೂ, ಮಕ ನೋಡು ಹಂಗೇನಿ, ಹೆಂಗೆ ಹಂಗೇನೆ ಇಟ್ಟು ಈಟಾಗಲ ಐತೆ ಹಂಗೇನಿ. ಹ್ಞೂ, ಜಲ್ಲೆ ಮಕ ಆಗೈತಿ. ಯಾಕೆ ಸುಪ್ಪಿ, ನಾನು ನೋಡಿದ್ರೆ ಹಂಗೆ ಯಾಕ್ರ ಸೂಕ್ತು ಹಂಗೆ ಮಾತಾಡ್ಕೊಂಡು ಬೈಕೊಂಡು ಬತ್ತೀಯಾ ಯಾಕೆ? ನಾನು ನಿನ್ನ ಜೊತೆ ಎಷ್ಟು ಚೆನ್ನಾಗಿರ್ಬೇಕು ಅಂತ ಅನ್ಕೊಂತೀನಿ. ನೀನಂದರೆ ನನಗೆ ಎಷ್ಟು ಇಷ್ಟ ಗೊತ್ತಾ? ನಾನು ಎಷ್ಟು ಇಷ್ಟಪಡ್ತೀನಿ ನಿನ್ನ. ಹಾಂ ಬಿಡು, ಈ ಮನೆ ಹೆಣ್ಮಗಳು ಒಬ್ಬಳೇ ಇವಳಿರೋದು, ಹಿಂಗೆ ಆಗೈತೆ. ನಿಮ್ಮ ಅಣ್ಣ ಎಲ್ಲ ಹೇಳಿದಾರೆ, ಏ ನಿನ್ನ ಜೀವನ ಹೆಂಗಾಗೈತೆ ಏನು ಅಂತ. ಬಿಡು, ಚೆನ್ನಾಗಿದ್ರೆ ಸಾಕು. ನಾವು ಅಂದರೆ ನಾವು ಬೈದರೆ ಎಲ್ಲಿಗೆ ಹೋಗ್ತಾಳೆ ಅಂತೇಳಿ ನಾನು ಎಷ್ಟು ನಿನ್ನ ಇಷ್ಟಪಡ್ತೀನಿ, ಎಷ್ಟು ನಿನ್ನ ಜೊತೆಗೆ ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡಂಗಿಲ್ಲ. ಯಾಕೆ ನಿನ್ನ ನೋಡಿ ಅಷ್ಟು ಸಿಟ್ಟು ಮಾಡ್ಕೊಂತೀಯ? ನಿನ್ನ ಮಕ ಹಂಗೈತೆ ಕಣೆ, ದರಿದ್ರದವಳೆ. ಥೂ, ನೀನು ಇರೋದು ನೋಡಿದ್ಯಾ? ನಮ್ಮಣ್ಣ ಎಂಥ ಚೆನ್ನಾಗಿದ್ದಾನೆ, ರಾಜ ರಾಜ ಇದ್ದಂಗಿದ್ದಾನೆ. ಮಖದಲ್ಲಿ ರಾಜ ಕಳೆ ಎದ್ದು ಕಾಣಿಸ್ತಾ ಐತೆ ನಮ್ಮ ಅಣ್ಣಂಗೆ. ನೀನು ನೋಡಿ ನೀನು ಇರೋದ, ನೀನು ನೋಡಿದ್ರೆ ನನಗೆ ಸರ್ ಬರೋಲ್ಲ. ನಿನ್ನ ಥರದ್ದು ನನಗೆ ಇಷ್ಟ ಇಲ್ಲ ಕಣೆ. ಹ್ಞೂ, ನಮ್ಮ ಅಣ್ಣಂಗೆ ನಾನು ಒಪ್ಪಿ ನಾನು ಹೋಗಿ ನೋಡಿ ತಂದಿರೋ ಹೆಣ್ಣಾಗಿದ್ರೆ ನಾನು ನಿನ್ನ ಜೊತೆ ಚೆನ್ನಾಗಿರ್ತಿದ್ದೆ. ಹ್ಞೂ, ನಿನ್ನ ನಾ ಮದುವೆ ಮಾಡ್ಕೊಂಬಂದಾಗಿಂದ ನಾನು ಯಾವತ್ತೂ ನಿನ್ನ ಇಷ್ಟಪಟ್ಟಿಲ್ಲ, ನಾನು ನಿನ್ನ ಇಷ್ಟಪಡೋದು ಇಲ್ಲ. ನಾನು ನೀನಂದ್ರೆ ನನಗೆ ಇಷ್ಟ ಇಲ್ಲ. ಹ್ಞೂ, ಫಸ್ಟ್ ಆಫ್ ಆಲ್ ನಮ್ಮ ಅಣ್ಣನ ನೀನು ಮದುವೆ ಮಾಡ್ಕೊಂಬಂದಿರೋದೇ ನನಗೆ ಮೇನ್ ಇಷ್ಟ ಇಲ್ಲ ಅಷ್ಟೇ. ಹ್ಞೂ, ಸುಮ್ಮನೆ ಯಾಕೆ ನಾನು ಎಲ್ಲ ಹೇಳೋದಕ್ಕಿಂತ ಫಸ್ಟ್ ಆಫ್ ಆಲ್ ನಮ್ಮ ಅಣ್ಣನಿಗೆ ನೀನು ಸರಿಯಾದ ಜೋಡಿ ಅಲ್ಲ, ಜೋಡಿನೇ ಅಲ್ಲ. ಅದ್ಯಾಕೆ ಪದೇ ಪದೇ ಹಂಗೆ ಅಂತೀಯ? ಏನೋ ದೇವ್ರು ಕೊಟ್ಟಂಗಿದ್ದೀನಮ್ಮ ನಾನು. ನಾ ನೀನು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಂದರೆ ಯಾಕಾಗ್ಲಲ್ಲ ಹಂಗೆ ಮಾತಾಡ್ತೀಯ ನೀನು? ಹಂಗೆ ಅನ್ಬೇಡ ಅಕ್ಕ. ಅಕ್ಕ ಬೈಬೇಡ, ಯಾಕೆ ಬೈತೀಯ? ನೀನು ಸಾಕನ್ನ ಬೈದರೆ ನನಗೆ ಬೇಜಾರಾಗುತ್ತೆ, ಬೈಬೇಡ ಸುಪ್ಪಿ ಅಕ್ಕ. ಓ ಸುಮ್ಮನೆ ನಿನ್ನ ಏನಿಲ್ಲ ನೋಡು. ಓ, ಅವಳನ್ನು ಬೈದರೆ ಇವಳಿ ಬೇಜಾರಾಗುತ್ತೆ. ನೆನ್ನೆ ಮನೆ ಬಂದಿರೋಳು ಹೆಚ್ಚಾದ್ಲು. ನಾನು ಈ ರೀತಿ ನೋಡ್ಕೊಂಡಿದ್ದೀನಿ ನಿನ್ನ. ಆಹಾ, ನಾನು ಡ್ರೆಸ್ ಎಲ್ಲ ಕೊಟ್ಟಿದ್ದೀನಿ, ಕಾಯಿ ಇಕ್ಕೆ ಅಂತ ಹೇಳಿ. ಓ, ಅವಳು ಅಲೇನೆ ಹಂಸ ಅಕ್ಕ ಅಂತೆ, ಹಂಸ ಅಕ್ಕ. ನಿಮ್ಮಮ್ಮ ಇದ್ದರೆ ಒಂದಿಷ್ಟು ಬೈವಾಗನ ಇರ್ತೀಯ, ನಿಮ್ಮಮ್ಮ ಇಲ್ಲ ಅಂತ ಹೇಳಿ ಏನು ಬಾಯ್ ಮಾಡ್ತೀಯ ಸುಪ್ಪಿ? ಇಲ್ಲಿ ನೋಡಿಲಿ, ನೀನು ಬಾಯ್ ಮಾಡಬೇಡ. ಹಾಂ, ಪಾಪ ಅವಳೆಷ್ಟೋ ಮಾತಾಡಲ್ಲ, ಅವಳೆಷ್ಟೋ ಬಯಸ್ತಿ ಅಂತ ಹೇಳಿ ಅವಳ ಮೇಲೆ ಹಂಗೆ ರೇಗಾಡ್ಬೇಡ ಕಣೆ. ಅವಳ ಮೇಲೆ ಯಾಕೆ ಹಂಗಾಡ್ತೀಯೇ ನೀನು? ಅವಳಂಗೆ ಬಂದಿರಳು ಸರಿನಾ? ನಾನು ಈ ಮನೆಗೆ ಹುಟ್ಟಿ ಬೆಳೆದು ನಮ್ಮದೇ ಮನೆ, ಈ ಮನೆಗೆ ರಾಜ್ಯ ಬರ ಗೊತ್ತಾವಾಗ. ಹ್ಞೂ, ನಾನು ಹೇಳ್ದಂಗೆನೆ ಎಲ್ಲ ನಮ್ಮ ಅಮ್ಮನೇ ಸಮೇತ ನಾನು ಹೇಳ್ದಂಗೆ ಕೇಳ್ತಿದ್ದೆ ಅವಾಗ ನಾನು ಹಿಂಗಿದ್ದೆ. ನೀವೆಲ್ಲ ನೆನ್ನೆ ಮೊನ್ನೆ ಬಂದಿರೋರು. ಹ್ಞೂ, ನೆನ್ನೆ ಮೊನ್ನೆ ಬಂದಿರೋರು ಹೆಂಗಿರ್ಬೇಕಾ ಹಂಗಿರ್ಬೇಕು ನೀವು. ನೆನ್ನೆ ಮೊನ್ನೆ ಬಂದಿರೋ ನನ್ನ ಜೊತೆ ಮಾತಾಡೋ ಆಗಿಲ್ಲ. ಇವಳು ಮುಖ ನೋಡಿ ಇವಳು, ಥೂ ಅಯ್ಯಪ್ಪ, ಇವಳು ಏನಂತ ನಮ್ಮ ಅಣ್ಣ ಕಟ್ಕೊಂಬಂದ್ರು? ಇನ್ನು ಯಾರು ಹೆಣ್ಣಿಲ್ಲ ಅಂತೇಳಿ ಪ್ರಪಂಚದಾಗ ಯಾ ಯಾರು ಹೆಣ್ಮಕ್ಳೇ ಇಲ್ವಾ? ಇಂಥವಳು ಮದುವೆ ಮಾಡ್ಕೊಂಬರೋದಾ? ಥೂ ಅಯ್ಯಪ್ಪ, ನಮ್ಮ ಅಣ್ಣ ನೋಡಿದ್ರೆ ರಾಜ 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 ಇದ್ದಂಗಿದ್ದಾನೆ. ಹ್ಞೂ, ರಾಜನಿಗೆ ಇಂಥ ಇಡಂಬಿ ಮಕ ಇರೋ ಅಂಥವಳನ್ನ ತಗೊಂಬಂದ್ ಕಟ್ಟೆ ಜಲೆ ದುರ್ಗಮ್ಮ ಆಗಿ ಅವಳೆ. ಹ್ಞೂ, ಇಲ್ಲಿ ನೋಡಿ, ಮಕ ಜಲ್ಲೆ ಆಗೈತಿ. ಹ್ಞೂ, ಡಬ್ರಿಗೆ ಮಕ ಆಗೈತಿ, ಡಬ್ರಿಗೆ ಇದ್ದಂಗೈತಿ.
ತಲೆ ಕೆಟ್ಟಿರೋರು ಮಾತಾಡ್ದಂಗೆ ಮಾತಾಡ್ತೀಯಲ್ಲ, ಸ್ವಲ್ಪ ನಯ ಭಯ ಎಂಬುದಿರಲಿ. ಹಾಂ, ಒಂದು ಯಾಕೆ ಹಂಗಾಡ್ತೀಯ? ನಿಮ್ಮ ಅಪ್ಪಯ್ಯ ಬರಲಿ, ನಿಮ್ಮ ಅಪ್ಪಯ್ಯ ಬಂದಾಗ ಮಾತಾಡು. ಅವಳು ಸುಮ್ಮನೆ ಆಗಿರ್ತಾಳೆ, ನಿಧಾನಸ್ತಿ ಆಗತ್ತೆ. ಇನ್ನೊಬ್ಳು ಯಾರನ ಆಗಿದ್ರೆ ಇವಳು ಯಾಕೆ ಇದ್ದಾಳೆ ನಮ್ಮ ಮನೆಗೆ ಅಂತ ಗಲಾಟೆ ಮಾಡೋರು ಗೊತ್ತೇ? ಯಾವತ್ತಿಗೇನೋ ಸಹಿಸ್ಕೊಂತಿರ್ಲಿಲ್ಲ. ಏನೋ ಬಿಡು ಇದ್ದಾಳಲ್ಲ ಅಂತ ಹೇಳಿ ಅವಳು ಬಿಡು ನಾವೇ ಅಂದರೆ ಎಲ್ಲಿಗೆ ಹೋಗ್ತಾಳೆ ಅಂತ ಹೇಳಿ ಎಷ್ಟು ಒಳ್ಳೆ ಮನಸ್ಸಿಂದ ಅವಳು ನನ್ನ ಹತ್ರ ಮಾತಾಡ್ತಾಳೆ ಗೊತ್ತೇ? ಅದೇ ಮತ್ತೆ ನಾನು ಅನ್ಬಾರ್ದು ಬಿಡು, ನಾವೇ ಅಂದರೆ ಹೆಂಗೆ ಅಂತ ಹೇಳಿ ಎಷ್ಟು ಅನುಸರಿಸಿದ್ದೀನಿ. ನೀವು ಅಕ್ಕಯ್ಯ ಹಿಂಗೇನೆ ಒಳ್ಳೇದಲ್ಲ. ಏಯ್ ಮಗಿ, ಒಳ್ಳೇದಲ್ಲ ಅಂತ ಹೇಳ್ತಾ ಇದೀಯಾ? ಏನಿಲ್ಲ ನೋಡು, ಹ್ಞೂ ಬಾರಿಸ್ಬಿಡ್ತೀನಿ ಅಣ್ಣ. ಹಾಂ, ಕಪ್ ಕಪಳಕ್ ಕಪ್ ಕಪಳಕ್ ಬಾರಿಸ್ಬಿಡ್ತೀನಿ. ಓ ಮಾತಾಡೋದು ನೋಡು, ಅವಳು ಹೆಂಗೆ ಮಾತಾಡ್ತಾಳೆ ಮಗಿ. ಹ್ಞೂ ಪೂರಿ ಹೆಂಗಿರ್ಬೇಕು ಹಂಗಿರ್ಬೇಕು ಪೂರಿ. ಕಿರಮ್ಮ ಆಟ ನೀನು ಮಾತಾಡಕ್ಕೆ ಹೋಗ್ಬೇಡ. ಅವಳು ಹಂಗೆ ಮತ್ತೆ ಮನೆಯಾಗ ಯಾರನ್ನೂ ಸೇರಲ್ಲ. ಹಾಂ, ಎಲ್ಲಾರು ಕೊಟ್ಟು ಜಗಳ, ಆ ಒಜ್ಜಿ ಆ ಒಜ್ಜಿ ಕೊಟ್ಟು ಜಗಳ ಮಾಡ್ತಾಳೆ. ಹಾಂ ಹೇಳು. ಅಲ್ಲ ನಿಮ್ಮ ಅಮ್ಮಯ್ಯ ಎಷ್ಟೋ ಇವಾಗ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗೈತಿ. ನಿಮ್ಮ ಅಮ್ಮ ಹೆಂಗ ಒಂಥರ ದಾರಿ ಬಂತಮ್ಮ, ನಿಂದೆ ಇವಾಗ ತಲೆನೋವಾಗಿರೋದು ಎಲ್ಲಾರ್ಗು. ನಾನು ಹಿಂಗೇನೆ, ನಾನು ಯಾರು ಹೇಳ್ದಂಗೂ ಇರಲ್ಲ. ಹಾಂ ಸರಿನಾ? ನಾನು ಹೆಂಗಿರ್ಬೇಕು ಹಂಗಿರೋದಷ್ಟೇ. ನಾನು ಇಲ್ಲೋಡು, ಇವಳನ್ನ ಒಪ್ಪಿ ತಂದಿದ್ರೆ, ನಾನು ಒಪ್ಪಿ ತಂದಿದ್ರೆ, ನಾನು ಹೆಣ್ಣು ನೋಡೋಕೆ ಹೋಗಿ ಏನಾದರೂ ನಾನು ಒಪ್ಪಿ ತಂದಿರ ಅಂತ ಹೆಣ್ಣಾಗಿದ್ರೆ ಇವತ್ತು ಅವಳನ್ನ ಏನು ಕೆಲ್ಸಕ್ಕೆ ಇಕ್ತಿರ್ಲಿಲ್ಲ. ಹಾಂ, ಇವಳ ಮನೆ ಸೊಸೆ ಅಂತೇಳಿ ನಾನೇ ಎಲ್ಲ ಮಾಡಿ ಅವಳ ಮುಂದಕ್ಕೆ ಇಕ್ತಿದ್ದೆ. ಮಾಡ್ಬೇಕು, ಇವಳು ಬಂದಿರಾಳೆ ಇವಾಗ ನಾನು ಮುಂದಕ್ಕೆ, ನಾನು ನಿಮ್ಮ ಮನೆ ಮಗಳಂದ್ಮೇಲೆ ನಾನು ಮುಂದಕ್ಕೆ ಇವಳು ಮಾಡಿ ಇಕ್ಕಬೇಕು ಅಷ್ಟೇನೆ. ಮಾಡಿಕ್ತೀನಿ ಅಂತ ಹೇಳಲಿಲ್ವಾ? ಯಾಕೆ ಮಾತು ಯಾಕೆ ಅಂತ ಹೇಳು? ಹಾಂ, ಮಾಡಿಕ್ತೀನಿ ಅಂತ ಹೇಳ್ದೆ ತಾನೆ. ನಾನೇನು ಮಾಡಿಕ್ಕಲ್ಲ ಕಣಮ್ಮ ಅಂತ ನಾನು ಹೇಳಿದ್ನ? ಮಾಡಿಕ್ತೀನಿ, ನೀನು ಚೆನ್ನಾಗಿದ್ರೆ ಸಾಕು ಸುಪ್ಪಿ, ಚೆನ್ನಾಗಿತ್ಕೊಂಡು ಹೋಗು ಎಲ್ಲರ ಜೊತೆಗೂ. ಯಾಕೆ ಜಗಳ ಮಾಡ್ತೀಯ, ಯಾಕೆ ಸಿಟ್ಟಾಗ್ತೀಯ ಮನೆಗೆ ಬತ್ತಿದಂಗೆ? ಯಾಕೆ ನೀನು ಯಾವಾಗ್ಲೂ ಮಕ ಎಲ್ಲನ ಸಿಟ್ರಿಸ್ಕೊಂತೀಯ? ಮನೆಗೆ ಬಂದಮೇಲೆ ಸ್ವಲ್ಪ ನೀನು ಶಾಂತ ರೀತಿಯಿಂದ ಇರು. ಸುಮ್ಮನೆ ರೇಗಾಡೋದು ಕಾದಾಡೋದು ಇದೆಲ್ಲ ಮಾಡಬೇಡ. ಎಷ್ಟಾದ್ರೂ ಅದು ಒಳ್ಳೇದಲ್ಲ, ಸರಿನಾ? ಯಾರಿಗೆ ಆಗಲಿ ಅದು ಮನೆಗೆ ಶಾಂತ ರೀತಿಯಿಂದ ಇರಬೇಕು, ನೆಮ್ಮದಿಯಾಗಿರಬೇಕು, ಖುಷಿ ಖುಷಿಯಾಗಿರಬೇಕು. ರೇಗಾಡೋದು, ಕಿರ್ಚಾಡೋದು, ಜಗಳ ಮಾಡೋದು ಇದೆಲ್ಲ ಪದೇ ಪದೇ ಮಾಡೋದ್ರಿಂದ ಮನೆಗೆ ಏನೋ ಒಂದು ಗ್ರಾಚಾರ ಕಾದೈತೆ ಅಂತ ಹೇಳ್ತಾರೆ. ಅದಕ್ಕೇನೆ ಈಗ ನಾನು ಬಂದು ಇಲ್ಲಿ ಕೂತ್ಕೊಂಡಿದ್ದೀನಿ, ನಾನು ಹಿಂಗೆ ದೇವ್ರು ಕೊಟ್ಟಂಗಿದ್ದೀನಿ. ನಿನ್ನ ಮುಷ್ಣಿ ಹಂಗೈತೆ, ಮೂಗು ಹಿಂಗೈತೆ, ನಿನ್ನ ಮಖ ಹಂಗೈತೆ, ನಿನ್ನ ಬಾಯಿ ಹಂಗೈತೆ ಅಂತಂದರೆ ನಾನು ಏನು ಮಾಡೋಣ? ಅದೇ ನೀನು ಚೇಂಜ್ ಮಾಡ್ಕೊಂಬಕ್ಕಾಗುತ್ತಾ? ಹೋಗಿ ದುಡ್ಡು ಕೊಟ್ಟಿಲ್ಲ ಅದ್ರ ತರೋಕ್ಕಾಗುತ್ತಾ? ಒಂದು ಮೂಗು ಕೊಡ್ರಿ, ಒಂದು ಕೈ ಕೊಡ್ರಿ, ಒಂದು ಬಾಯಿ ಕೊಡ್ರಿ, ಒಂದು ಮಖ ಕೊಡ್ರಿ ಅಂತ ಏನಾದರೂ ಎಲ್ಲಾದರೂ ತರೋಕ್ಕಾಗುತ್ತಾ ಹೇಳು ನೀನೇನೆ? ಹಾಂ, ಇವಾಗ ನಾನು ಹೇಳ್ಬೋದು, ನಿನ್ನ ಬಾಯಿ ಅಗಲ ಐತೆ, ನೀನು ಸಣ್ಣ ಬಾಯಿ ಇಕ್ಕ ದುಡ್ಡು ಕೊಟ್ಟು ತಗೊಂಬ ಅಂತ ಅಂದರೆ ತಗೊಬತ್ತೀಯ? ತರೋಕ್ಕಾಗುತ್ತಾ? ಆಗಲ್ಲ ತಾನೆ? ಹಾಂ, ಅರ್ಥ ಮಾಡ್ಕ. ದೇವ್ರು ಕೊಟ್ಟಂಗೆ ಇರ್ತಾರೆ ಯಾರೇ ಆಗಲಿ. ಕಣ್ಣು, ಮೂಗು, ಮುಷ್ಣಿ, ಕೈ, ಕಾಲು, ಬಣ್ಣ, ಸುಂದರ, ತಲೆ ಕೂದಲಾಗಿರ್ಬೋದು, ಬಂದಿರೋಂಥ ಸೌಂದರ್ಯ ಆಗಿರ್ಬೋದು, ಎಲ್ಲ ದೇವ್ರು ಕೊಟ್ಟಿರೋದೇ ಹೊರ್ತು ಯಾತ್ ಮಾಡೋಕ್ಕೆಮಕ್ಕಾಗಲ್ಲ. ಏನೋ ಸೌಂದರ್ಯನ ಸ್ವಲ್ಪ ಹೆಚ್ಚು ಮಾಡ್ಕೋಬೇಕಂದ್ರೆ ಎಲ್ಲ ಫಿಲ್ಟ್ರ್ ಹಾಕ್ಕೋಬೋದು, ಬೇಡ ಮೇಕಪ್ ಮಾಡ್ಕೋಬೋದು. ಅಷ್ಟು ಬಿಟ್ಟರೆ ದೇವ್ರು ಕೊಟ್ಟಿರೋದು ಏನೈತೆ ಅಷ್ಟು ಶಾಶ್ವತ. ಬಿಟ್ಟರೆ ಯಾರು ಏನು ಅದೇ ನೀನು ಚೇಂಜ್ ಮಾಡ್ಕೊಂಬಕ್ಕಾಗುತ್ತಾ? ಇವಾಗ ಏನೋ ಮೇಕಪ್ ಮಾಡ್ಕೊಂಡು ಸೌಂದರ್ಯ ಹೆಚ್ಚಿಸ್ಕೋಬೋದು, ಆದರೆ ಕಣ್ಣು, ಬಾಯಿ, ಮೂಗು ಇವನ್ನೆಲ್ಲ ಬೇರೆ ತೆಗ್ದು ಚೇಂಜ್ ಮಾಡ್ಕೊಂಬಕ್ಕಾಗುತ್ತಾ? ದುಡ್ಡು ಕೊಟ್ಟು ಅವನ ಬೇರೆ ತಂದಿಕ್ಕೊಂಬಕ್ಕಾಗುತ್ತಾ? ಇಲ್ಲ ತಾನೇ? ಹಾಂ, ದೇವ್ರು ಕೊಟ್ಟಿರೋವೇನೋ ಅವೇ ಶಾಶ್ವತ ಅಷ್ಟೇ. ಹ್ಞೂ.
ನಾನು ಚೆನ್ನಾಗಿಲ್ಲ ಅಂತ ಹೇಳಿ ನಾನೆಲ್ಲ ಚೇಂಜ್ ಮಾಡ್ಕೊಂಬಕ್ಕಾಗುತ್ತೆ? ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಮಾತಾಡಿದ್ರೆ ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತ ತಿಳ್ಕೊಂಡು ಮಾತಾಡಬೇಕು. ಸುಮ್ಮನೆ ಮಾತಾಡಬಾರ್ದು ಯಾರ ಬಗ್ಗೆನೂ. ನೀವಿಬ್ರು ಬಂದಿರ ಲೌಡೇರು. ಹ್ಞೂ, ನಾನು ಹೇಳ್ದಂಗೆ ಕೇಳಬೇಕು. ಹ್ಞೂ, ನೀನು ಸೌಭಾಗ್ಯ, ನೀನು ಇದೆಯಾ, ನೀನು ನೀನು ಬಂದಿದ್ಯಾ ಅನ್ನೋ ಮೇಲೆ ನಾನು ಹೇಳ್ದಂಗೆ ಕೇಳಬೇಕು. ನೀನು ಅವಳು ಸಪೋರ್ಟಿವ್ ಆಗಿರಬಾರ್ದು, ನನ್ನ ಸಪೋರ್ಟಿವ್ ಆಗಿರು. ಹಾಂ, ಅವಳು ಇಲ್ಲಿಂದ ಓಡಿಸ್ಬೇಕು, ಅವಳು ಇಲ್ಲಿ ಇರ್ಕೊಡ್ದು. ನಾನೇ ಕೊಡ್ಸಾನ? ನಾನಂತ ಮಾಡಲ್ಲ. ಈಗ ಒಳ್ಳೇದು ಮಾಡೋಕ್ಕಾದ್ರೆ ಒಳ್ಳೇದು ಮಾಡ್ತೀನಿ, ಕೆಟ್ಟದ್ದಂತೂ ಮಾಡೋಕ್ಕೋಗಲ್ಲ ನಾನು ಯಾರಿಗೂ. ಯಾಕಮ್ಮ, ಯಾಕೆ, ಏನಾಯಿತು? ಅಯ್ಯೋ ದೇವ್ರೇ, ಯಾಕೆ ಸುಪಿ? ನಿಮ್ಮ ಅಣ್ಣ ಮದುವೆ ಆಗ್ಯಾವನೆ, ನಿಮ್ಮ ಅಣ್ಣಂದೊಂದು ಚಿಂತೆ ಆಗಿತ್ತಿ ಮನೆಯಾಗೆ, ಕುಡಿತಾನೆ ಕುಡಿತಾನೆ ಅಂತ. ಹೆಂಗೆ ಅವ್ನು ಬುದ್ಧಿವಂತನಾಗಿ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾನೆ, ಕಂಪ್ನಿಗೆ ಕಂಪ್ನಿ ಕೆಲ್ಸಕ್ಕೆ ಹೋಗಿ ಚೆನ್ನಾಗಿ ದುಡ್ಕೊಂತಾನೆ. ಮದುವೆ ಆಗ್ಯಾವನೆ, ಒಳ್ಳೆ ಹುಡುಗಿ ಹಂಸಮ್ಮ, ಒಳ್ಳೆ ಹುಡುಗಿ. ಹ್ಞೂ, ಪಾಪ ಅವಳ ಮೇಲೆ ಯಾಕೆ ಹಿಂಗೆ ಮಾಡ್ತೀಯ ನೀನು? ಅಯ್ಯೋ, ಅವಳ ಮಕ ನೋಡು ಬಗ್ಗಂಟಿ, ನಮ್ಮ ಅಣ್ಣನ ಮಕ ನೋಡು, ಅವಳ ಮಕ ನೋಡು. ಹ್ಞೂ, ಅಲ್ಲಿ ನೋಡಲ್ಲಿ ಹೆಂಗಿದ್ದಾಳೆ ಅವಳು, ಬೀದಿ ಬಿಕಾರಿ ಇದ್ದಂಗೆ ಇದ್ದಾಳೆ. ಥೂ, ಮಕ ನೋಡಕ್ಕೆ ಸರ್ ಬರಲ್ಲ ನನಗೆ ಅವಳದು. ನಮ್ಮ ಅಣ್ಣಯ್ಯ ಹೆಂಗಿದ್ದಾನೆ, ರಾಜಕಳೆ ರಾಜಕಳೆ ನಮ್ಮ ಅಣ್ಣನ ಮಕ್ಕದಲ್ಲಿ. ಹಾಂ, ರಾಜಕಳೆ ಎದ್ದು ಕಾಣಿಸುತ್ತೆ. ಹಂಗಿರೋ ಅವನಿಗೆ ಇಂಥ ಹೆಣ್ಣ. ಹಾಂ, ಊರೆಲ್ಲ ಅಂದಿದ್ದಾನೆ ಅವಾಗ, ಎಂಥ ಸೆನಕೈದಾನಪ್ಪ, ಎಂಥ ಸೆನಕೈದಾನೆ ಇವನು, ಇವನಂಗೆ ಹೆಂಗೈದಾನೆ, ಇಂತನಿಗೆ ಇಂಥ ಹೆಣ್ಣ, ಇಂತನ್ಗೆ ಇಂಥ ಹೆಣ್ಣ ಅಂತ ಎಷ್ಟು ಜನ ಊರಾಗೆ ಮಾತಾಡಿದ್ರು ಅಂತ ಹೇಳಿ ನಿನಗೇನು ಗೊತ್ತು? ಹಾಂ, ಗೊತ್ತಿಲ್ದಲೇ ನೀನು ಮಾತಾಡಬೇಡ. ಹ್ಞೂ, ಊರಾಗೆಲ್ಲನ ಅವಾಗ ಹಂಗೆ ಅಂದಿದ್ದು ಅಂತಾರೆ. ಬಣ್ಣ ಸೌಂದರ್ಯ ಇದೆಲ್ಲ ಚಂದ ಸೀರೆ ಎಲ್ಲ ಕಣಮ್ಮ, ಚೆನ್ನಾಗಿರೋದು ಮುಖ್ಯ. ಹುಡುಗಿ ಅಂತ ಚೆನ್ನಾಗಿ ಗೌರವವಾಗಿ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ಇದಾರೆ, ಗೌರವಾಗಿರೋ ಹೆಣ್ಮಗಳು ಚೆನ್ನಾಗಿ ಅನುಸರಿಸ್ಕೊಂಡು ಹೋಗ್ತಾಳೆ. ಹ್ಞೂ, ಇನ್ನು ಇನ್ನೊಬ್ರು ಯಾರನಾಗಿದ್ರೆ ಇರ್ಬೇಡವು ನೋಡಿ ಸಿಕ್ಕಿ ಅಂಬಾರು. ಆ ಹುಡುಗಿ ಅಂತ ಚೆನ್ನಾಗಿ ಅನುಸರಿಸ್ಕೊಂಡು ಮಾತಾಡ್ಸುತ್ತೆ, ನೀನೇ ಜಗಳ ಮಾಡ್ತೀಯಲ್ಲ. ಇಲ್ಲ, ಅದೇ ಮುಖ್ಯ. ಮತ್ತೆ ಚೆನ್ನಾಗಿರೋನ್ಗೆ ಚೆನ್ನಾಗಿರೋ ಹುಡುಗಿನೇ ತರಬೇಕು. ಇವಳು ನೋಡಿ ಹಂಗೇನೆ ಎಷ್ಟು ವಯಸ್ಸಾಗೈತೆ ಅವಳ ಮಕ ನೋಡು, ಸರ್ ಬರೋದೇ ಇಲ್ಲ. ಥೂ, ಯಪ್ಪ ದೇವ್ರೆ, ಹೆಂಗಿದ್ಯಾ ನೋಡು ನೀನು. ಹಂಗೆ ಮಾತಾಡಬೇಡ ಅಂತೀನಿ, ನೋಡಕ್ಕ ಹೆಂಗೆ ಮಾತಾಡ್ತಾಳೆ ಅವಳು. ನಗ್ಲಲ್ಲ ಹಂಗಂದ್ರೆ ಅವಳ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಅದೇ ಮತ್ತೆ ಹಂಗೆ ಮಾತಾಡಬಾರ್ದು. ಚೆನ್ನಾಗಿಲ್ಲ ಅಂತ ಯಾವಾಗಲೂ ನನಗೆ ಹೆಂಗೆ ಬೈತಾ ಇರ್ತಾಳೆ, ಯಾವಾಗಲೂ ಹಿಂಗೆ ಅಂತಿರ್ತಾಳೆ. ನನಗಂತೂ ತುಂಬ ಬೇಜಾರಾಗ್ತೈತೆ. ಏನು ಮಾಡೋದು? ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.